ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ಇವತ್ತಿನ ವಿಡಿಯೋದಲ್ಲಿ ನಾವೀಗ ಹೊರಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ತರಕಾರಿ ಮತ್ತು ಗ್ರಾಸರಿ ಐಟಮ್ಸ್ ಬೇಕಿತ್ತು, ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಒಂದು ವಿಶೇಷತೆ ಏನಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾೈತೆ. ಮಳೆಯಲ್ಲಿ ಒಂಥರ ಹೊರಗೆ ಹೋಗೋದಂದರೆ ಅದು ಇನ್ನೂ ಖುಷಿ. ಯಾವ ಥರ ಇರುತ್ತೆ ಬೆಂಗಳೂರಲ್ಲಿ ವಾತಾವರಣ, ಹೊರಗಡೆ ಮಳೆ ಬರೋ ಟೈಮಲ್ಲಿ ಹೊರಗೆ ಹೋದರೆ ಅದೊಂಥರ ಖುಷಿನೇ ಅಲ್ಲ. ಕಾರಲ್ಲಿ ಹೋಗ್ತಾ ಇದ್ದೀವಿ, ನಾನು, ನನ್ನ ಮಗಳು, ನನ್ನ ಹಸ್ಬೆಂಡ್ ಮೂರು ಜನ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನನ್ನ ಮಗಳು ಫುಲ್ ಪ್ಯಾಕ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಜೋರಾಗಿ ಜೋರಾಗಿ ಮಳೆ ಬರ್ತಾಯಿತ್ತು. ಒಂಥರ ಖುಷಿನೇ ಅಲ್ಲ ಹೊರಗೆ ಹೋಗೋಕ್ಕೆ, ಹಂಗಾಗಿ ಹೋಗೋಣ ಅಂತ ಹೋಗೋಣ ಹೋಗ್ತಾ ಇದ್ವಿ. ಇಲ್ಲಿ ನೋಡ್ತಾ ಇದ್ರೆ ತೋರಿಸ್ತೀನಿ ನಿಮ್ಗೆ ಕಂಪ್ಲೀಟಾಗಿ ಎಷ್ಟು ಮಳೆ ಬರತ್ತಿತ್ತು ಅಂದರೆ. ನಾವು ಕಾಮನಾಗಿ ಒಂದು ವಿಲೇಜ್ ಮಾರ್ಕೆಟ್ ಅಂತ ಐತಿ ನಮ್ಮ ಮನೆ ಹತ್ರ ಬೆಂಗಳೂರಲ್ಲಿ, ಅಲ್ಲೇ ಹೋಗಿ ತೊಗೊಂಬರ್ತೀವಿ. ಯಾವುದೇ ತರಕಾರಿ ಇರ್ಬೋದು ಅಥವಾ ಮನೆಗೇನಾದರೂ ದಿನಸಿ ಸಾಮಾನು ಬೇಕಂದ್ರೂ ನಾವು ಅಲ್ಲೇ ತೊಗೊಂಬರ್ತೀವಿ. ಈಗ ಅಲ್ಲೇ ಹೋಗ್ತಾ ಇದ್ದೀವಿ. ಯಾವ ಥರ ಇದೆ ಏನು ಅಂತ ಕ್ಲಿಯರಾಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೇ ಹಾಕಿದ್ದೀನಿ. ಒಂದ್ಸಲ ನನ್ನ ಚಾನಲ್ ಚೆಕ್ಔಟ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ. ಇಲ್ಲಿ ನೋಡ್ತಾ ಇದ್ದರೆ ಈಗ ಸಾಯಂಕಾಲ ನಾವು ಹೊಂಟಾಗ ಒಂದು ಐದು ಗಂಟೆ ಏನೋ ಆಗಿತ್ತು. ನಾವು ವಾಪಸ್ ಬರುತ್ತೆ ಎಷ್ಟು ಗಂಟೆ ಆಗಿರುತ್ತೆ, ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈಗ ನಾವು ಹೋಗ್ತಾ ಇದ್ದೀವಿ. ಹೋಗಿ ಬರೋ ತನಕನೂ ಕಡಿಮೆ ಆಗಿದ್ದಿಲ್ಲ ಮಳೆ. ಯಾವ ಥರ ಸುರಿತಾ ಇತ್ತು ಅದೇ ಥರನೇ ಸುರಿತಾ ಇತ್ತು. ನಿಮ್ಗೆ ಕ್ಲಿಯರಾಗಿ ಕಾಣ್ತಾ ಇರಲಿಲ್ಲ ಅನ್ಕೋತೀನಿ ನಾನು. ಈಗ ಸ್ಪೀಡಾಗಿ ಹೋಗ್ತಾ ಇದ್ವಿ ಕಾರಲ್ಲಿ, ಆ ಥರ ಅದಕ್ಕೋಸ್ಕರ ಕಾಣ್ತಾ ಇರಲಿಲ್ಲ. ಬಟ್ ಮಳೆ ಬರ್ತಾಯಿತ್ತು. ಇದಕ್ಕಿಂತ ಮುಂಚೆ ತುಂಬ ಜೋರಾಗಿ ಮಳೆ ಹೊಡೆದು ಹೋಗಿತ್ತು ಒಂದು ರೌಂಡು. ಈಗ ಒಂದು ಸ್ವಲ್ಪ ಬರ್ತಾಯಿತ್ತು. ಇಲ್ಲಿ ನೋಡ್ತಾ ಇದ್ದೀರಾ ಕಂಪ್ಲೀಟಾಗಿ ಮಳೆ ಬಂದ್ರಂತೂ ಬೆಂಗಳೂರಲ್ಲಿ ಒಂಥರ ಗಿಜಿ ಗಿಜಿ ಅಂತ ಇರ್ತೈತಿ. ರೋಡಾಯಿತು ಒಂಥರ, ಆದ್ರೂ ಖುಷಿ ಅಲ್ಲ ಯಾರಿಗೇ ಆದರೂ ಮಳೇಲಿ ಜರ್ನಿ ಮಾಡೋದಂದರೆ ಒಂಥರ ಖುಷಿ. ಸೊ ನೋಡಿ ಯಾವ ಥರ ಇರುತ್ತೆ ಈ ವ್ಲಾಗ್ ಅಂತ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಫ್ರೆಂಡ್ಸ್, ಈಗ ನಾವು ಹತ್ತಿರ ಬಂದ್ವಿ. ನಾವು ಏನು ಹೋಗ್ತಾ ಇದ್ವಿ ವಿಲೇಜ್ ಮಾರ್ಕೆಟ್ಗೆ, ಅಲ್ಲಿ ಹತ್ತಿರ ಬಂದ್ವಿ. ಇಲ್ಲಿ ನೋಡ್ತಾ ಇದ್ದರೆ ಇದು ಹೊಸ shopping ಕಾಂಪ್ಲೆಕ್ಸು, ಸಖತ್ತಾಗಿದೆ ಮಾತ್ರ, ಎಲ್ಲ ಕಲೆಕ್ಷನ್ಸು ಇದೆ. ಹೋಗುವಾಗ ಅಂದರೆ ವಾಪಸ್ ಮನೆಗೆ ಹೋಗುವಾಗ ಅಲ್ಲಿ ಒಂದು ವಿಸಿಟ್ ಕೊಟ್ಟು ಹೋದ್ವಿ, ಅದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಚಿಕ್ಕ ಶಾರ್ಟ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ತೀರಿ. ಇಲ್ಲಿ ನೋಡ್ತಾ ಇದ್ದರೆ ಇದು ಪ್ರೆಸ್ಟೀಜ್ ಅಪಾರ್ಟ್ಮೆಂಟು. ಇದರ ಪಕ್ಕದಲ್ಲೇ ಇರುವಂಥದ್ದು ವಿಲೇಜ್ ಮಾರ್ಕೆಟು. ಪ್ರೆಸ್ಟೀಜ್ ಅಪಾರ್ಟ್ಮೆಂಟಲ್ಲಿ ಒಂದು ಮನೆಗೆ ಒಂದು ಕೋಟಿ ರೂಪಾಯಿ ಸದ್ಯಕ್ಕೆ. ಸೊ ಅದೇ ಪ್ರೆಸ್ಟೀಜ್ ಅಂದ್ರೇ ಒಂದು ಬ್ರ್ಯಾಂಡೆಡ್ ಅಲ್ಲ, ಹಾಗಾಗಿ ಅಲ್ಲಿರೋ ಮನೆಗಳಿಗೆಲ್ಲ ತುಂಬಾ ದೊಡ್ಡ ಅಪಾರ್ಟ್ಮೆಂಟ್ಗಳು, ಸಿಕ್ಕಾಪಟ್ಟೆ ಮನೆಗಳಿದೆ, ಸಿಕ್ಕಾಪಟ್ಟೆ ಲಕ್ಸುರಿ ಆಗಿದೆ. ಇರೋರು ಅದೃಷ್ಟ. ಇಲ್ಲಿ ನೋಡ್ತಾ ಇದ್ದರೆ ಇದೇ ನಾವು ಬಂದಂಥ ಒಂದು ವಿಲೇಜ್ ಮಾರ್ಕೆಟ್. ಚಿಕ್ಕ ಒಂದು ಮಾಲ್ ಥರನೇ ಅಂತಲೇ ಹೇಳ್ಬೋದು, ಬಟ್ ಎಲ್ಲ ಕಲೆಕ್ಷನ್ಸ್ ಇದೆ ಇಲ್ಲಿ. ಬಟ್ಟೆ ಇರ್ಬೋದು, ದಿನಸಿ ಸಾಮಾನು ಇರ್ಬೋದು, ತರಕಾರಿ ಇರ್ಬೋದು, ಫರ್ನಿಚರ್ಸ್ ಇರ್ಬೋದು, ಟಾಯ್ಸ್ ಇರ್ಬೋದು, ಪ್ರತಿಯೊಂದೂ ಇದೆ ಇಲ್ಲಿ. ನಾನು ಇವತ್ತು ದಿನಸಿ ಮಾರ್ಕೆಟ್ ಅದು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ತರಕಾರಿ ಮತ್ತು ದಿನಸಿ ಒಂದು ಏನು ಆ ಒಂದು ಸೆಕ್ಷನ್ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಮಳೆ ಐತೆ ಅಂದ್ರೂ ಎಷ್ಟು ರಶ್ ಇತ್ತು ಅಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಫುಲ್ ಎಲ್ಲ ಬೈಕು ಕಾರು ಎಲ್ಲ ನಿಲ್ಲಿಸ್ಬಿಟ್ಟಿದ್ರು. ಈಗ ಕ್ಲಿಯರಾಗಿ ಕಾಣ್ತಾ ಇದೆ ನೋಡಿ. ಚೂರು ಮಳೆ ಕಡಿಮೆ ಆಗಿತ್ತು, ಬಟ್ ಅಂತ ಏನು ಕಡಿಮೆ ಆಗಿರಲಿಲ್ಲ. ಅದಾದಮೇಲೆ ಒಳಗಡೆ ಬರೋದ್ರಲ್ಲಿ ಸಿಕ್ಕಾಪಟ್ಟೆ ಸ್ವಲ್ಪ ಮಳೆ ಹೊಡಿತಾ ಇರೋದ್ರಿಂದ ಆ ವಿಡಿಯೋನ ತೊಗೊಳಕ್ಕಾಗಿರಲಿಲ್ಲ. ಅದಾದಮೇಲೆ ನನಗೆ ಸ್ವಲ್ಪ ಎಣ್ಣೆ ಖಾಲಿಯಾಗಿತ್ತಲ್ಲ, ಕುಕ್ಕಿಂಗ್ ಆಯಿಲ್ ಖಾಲಿಯಾಗಿತ್ತು, ಹಾಗಾಗಿ ತೊಗೊಳಕ್ಕೆ ಬಂದೆ. ನಾವು ಗೋಲ್ಡ್ ವಿನ್ನರ್ನ ಯೂಸ್ ಮಾಡ್ತೀವಿ. ತೊಗೊಂಡು ಈಗ ನಾನು ಏನೇನು ಐಟಮ್ ಬೇಕು ತರಕಾರಿನ ಆಲ್ರೆಡಿ ತೊಗೊಂಡಿದ್ದೆ. ಇಲ್ಲಿ ತೋರಿಸ್ತೀನಿ ನೋಡಿ, ಇದೆಲ್ಲ ಪೂರ್ತಿ ತರಕಾರಿ ಒಂದು ಸೆಕ್ಷನ್ನು. ಅದಾದಮೇಲೆ ಹಿಂದ್ಗಡೆ ಹೋದರೆ ಅಲ್ಲಿ ನಿಮಗೆ ದಿನಸಿ ಐಟಮ್ಸ್ ಎಲ್ಲ ಬರುತ್ತೆ. ಮುಂದ್ಗಡೆ ಕಾಣ್ತಾ ಇದೆಯಲ್ಲ ಅಲ್ಲೆಲ್ಲ ನಿಮಗೆ ಹಾಲು ಮತ್ತು ಈ ಥರ ಡೈ ಡೈರಿ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ. ಅದಾದಮೇಲೆ ಚಾಕ್ಲೇಟ್ಸು, ಚಿಕ್ಕ ಮಕ್ಳಿಗೆ ಏನೇನು ಬೇಕು ಅದೆಲ್ಲ ಐಟಮ್ ತೊಗೊಳ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಆ ಹಣ್ಣಿನ ಒಂದು ಬಾಕ್ಸ್ನ ಹಿಡ್ಕೊಂಡು ನಿಂತಿದ್ಲು. ಸುಮ್ಮನೆ ತಿನ್ನೋದಿಲ್ಲ ಬಿಡೋದಿಲ್ಲ, ಸುಮ್ಮನೆ ಬೇಕು ಬೇಕು ಅಂತ ಹಿಡ್ಕೊಂಡು ನಿಂತಾಳೆ. ಅದಾದಮೇಲೆ ಈಗ ಸ್ವಲ್ಪ ಶೇಂಗಾ ಬೇಕಿತ್ತು, ಶೇಂಗಾ ತೊಗೊಳ್ಳೋಣ ಅಂತ ಇಲ್ಲಿ ಬಂದೆ. ದಿನಸಿ ಏನು ಆಲ್ಮೋಸ್ಟ್ ಎಲ್ಲ ಇತ್ತು, ಮೇನ್ ಮೇನ್ ಏನು ಖಾಲಿಗಿತ್ತಲ್ಲ ಅಷ್ಟು ಮಾತ್ರ ತೊಗೊಳೋಣ ಅಂತ ಇಲ್ಲಿ ಬಂದಿದ್ವಿ ಅಷ್ಟೇ. ನಾವು ಕಾಮನಾಗಿ ದಿನಸಿ ಎಲ್ಲ ತೊಗೊಳೋದು ಡಿ ಮಾರ್ಟಲ್ಲಿ, ಯಾಕಂದರೆ ಎಲ್ಲ ಕಡೆಗೂ ಹೋಲಿಸಿ ನೋಡಿದ್ರೆ ಡಿ ಮಾರ್ಟಲ್ಲಿ ಸ್ವಲ್ಪ ಕಡಿಮೆ ಪ್ರೈಸ್ ಇರುತ್ತೆ, ಒಂದು ರೂಪಾಯಿ ಎರಡು ರೂಪಾಯಿ ಕಡಿಮೆ ಇರುತ್ತೆ ಅಲ್ಲಿ. ಹಾಗಾಗಿ ಯಲಹಂಕದಲ್ಲಿರುವಂಥ ಡಿ ಮಾರ್ಟ್ಗೆ ನಾವು ಹೋಗ್ತೀವಿ ತಿಂಗಳ ಎಲ್ಲ ದಿನಸಿ ತಾ ಸಾಮಾನು ತರಬೇಕಂದ್ರೆ. ಬಟ್ ಅಚಾನಕ್ಕಾಗಿ ಸ್ವಲ್ಪ ಕಡಿಮೆ ಆಗಿದ್ದು ಬೇಕು ಅಥವಾ ತರಕಾರಿ ಬೇಕು ಅಂದರೆ ಮಾತ್ರ ಇಲ್ಲಿ ವಿಲೇಜ್ ಮಾರ್ಕೆಟಿಗೆ ಬರ್ತೀವಿ. ಇದು ನಮ್ಮ ಮನೆ ಹತ್ರನೇ ಆಗುತ್ತೆ. ಎಲ್ಲಿರೋದು ಲೊಕೇಶನ್ ಅಂತ ಹೇಳೋದು ಬೇಡ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ತೊಗೋತೀವಿ. ಶೇಂಗಾ ಬೇಕಿತ್ತು ಅಂತ ಶೇಂಗಾ ತೊಗೊಳ್ಳೋಣ ಅಂತ ಇಲ್ಲಿ ನಿಂತ್ಕೊಂಡು ವೇಟ್ ಮಾಡ್ತಾಯಿದ್ದೆ. ಇಲ್ಲಿ ನೋಡ್ತಾ ಇದ್ದರೆ ಇಲ್ಲೆಲ್ಲ ಹಣ್ಣುಗಳು ತರಕಾರಿ ಎಲ್ಲನೂ ಪಕ್ಕದಲ್ಲೇ ಇರುತ್ತೆ.
ಇದಷ್ಟು ತೊಗೊಂಡು ಈಗ ನಾವು ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದಿದ್ದೀವಿ. ಇಲ್ಲಿ ಬಿಲ್ ಮಾಡಿಸ್ತಾ ಇದ್ದೀವಿ. ಇಷ್ಟೇ ತೊಗೊಂಡಿದ್ದು ಎಂಟು ನೂರು ರೂಪಾಯಿ ಬಿಲ್ ಆಗಿದೆ. ಏನೂ ಇಲ್ಲ, ಜಸ್ಟ್ ತರಕಾರಿ, ಒಂದಿಷ್ಟು ಬಿಸ್ಕೆಟು ಮತ್ತು ಚಿಕ್ಕ ಪುಟ್ಟ ಖಾಲಿಯಾಗಿದ್ದು ದಿನಸಿ ಐಟಮ್ಸ್ ಇಷ್ಟೇ ತೊಗೊಂಡಿದ್ದು ನಾವು. ಇಲ್ಲಿ ಕಾಣ್ತಾ ಇದೆ ನೋಡಿ ಮೇಲ್ಗಡೆ, ಅಷ್ಟೇ. ಅಷ್ಟು ತೊಗೊಂಡು ಈಗ ಮನೆಗೆ ಹೋಗ್ತಾ ಇದ್ವಿ. ಇನ್ನು ಮಳೆ ಕಡಿಮೆ ಆಗಿರಲಿಲ್ಲ, ಸಣ್ಣಗಾಗಿ ಬರ್ತಾಯಿತ್ತು. ಇಲ್ಲಿ ನೋಡ್ತಾ ಇದ್ದೀರಾ, ವಿಲೇಜ್ ಮಾರ್ಕೆಟಿಂದ ಸೀದಾ ಈಗ ಮತ್ತೆ ಮನೆಗೆ ಹೋಗ್ತಾ ಇದ್ವಿ. ನೈಟ್ ಹೊತ್ತಲ್ಲಿ ಲೈಟಿಂಗ್ಸ್ ಎಲ್ಲ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಬೆಂಗಳೂರು ನೋಡೋಕ್ಕೆ. ಬಟ್ ಅಷ್ಟೇ ಒಂಥರ ಮಳೆ ಅಂದಮೇಲೆ ಒಂಚೂರು ಗಿಜಿ ಗಿಜಿ ಅಂತಾನೆ ಇರುತ್ತಲ್ಲ, ಆದರೆ ಏನೋ ಒಂಥರ ಖುಷಿ ಮಳೇಲಿ ಜರ್ನಿ ಮಾಡೋದು. ನಿಮಗೆ ಹೆಂಗೆ ಅನಿಸುತ್ತೆ ಅಂತ ಹೇಳಿ. ಈಗ ವಾಪಸ್ ನಾವು ಮನೆಗೆ ಹೋಗ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಪ್ರೆಸ್ಟೀಜ್ ಅಪಾರ್ಟ್ಮೆಂಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮನೆಗಳು ಮಾತ್ರ ಸಖತ್ತಾಗೈತೆ, ಆದರೆ ರೇಟ್ ಅಷ್ಟೇ ದೊಡ್ಡದಾಗೈತೆ. ಒಂದು ಕೋಟಿ ರೂಪಾಯಿ ಒಂದು ಮನೆಗೆ. ಏನೂ ಇಲ್ಲ, ನಾಲ್ಕು ಗೋಡೆಗಳಿರೋ ಮನೆಗಳಿಗೆ ಅಷ್ಟೇ ಒಂದು ಕೋಟಿ ರೂಪಾಯಿ. ಅದಾದಮೇಲೆ ಇಲ್ಲಿ ಹೊಸ ಒಂದು shopping ಕಾಂಪ್ಲೆಕ್ಸ್ ಆಗಿತ್ತು ಅಂತ ಇಲ್ಲಿ ನೋಡಿದ್ದೆಲ್ಲ ನಮ್ಮ ಮನೆ ಹತ್ರನೇ ಆಗಿತ್ತು, ನೋಡಿದ್ದಿಲ್ಲ. ಸೊ ಫಸ್ಟ್ ಟೈಮ್ ಒಂದ್ಸಲ ನೋಡೋಣ, ವಿಸಿಟ್ ಮಾಡೋಣ ಅಂತ ಹೋಗಿದ್ವಿ. ಹಾಗೆ ಒಂದು ನನ್ನ ಮಗಳಿಗೆ ಒಂದು ಜಾಕೆಟ್ ಇಷ್ಟ ಆಯಿತು ಅಂತ ಒಂದು ಜಾಕೆಟ್ ಕೂಡ ತೊಗೊಂಡೆ. ಇಲ್ಲಿ ಫಸ್ಟ್ ಟೈಮ್ ತೊಗೊಂಡಿದ್ದು, ಸಖತ್ತಾಗಿದೆ ಮಾತ್ರ. ಯಾರಾದರೂ ನಿಯರ್ ಯಲಹಂಕದಲ್ಲಿದ್ದರೆ ಇಲ್ಲಿ ವಿಸಿಟ್ ಮಾಡಿ, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಹೊಸ ಶಾಪಿಂಗು ಒಂದು ಮಾಲ್ ಥರನೇ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಥರದ ಬಟ್ಟೆಗಳು, ಚಪ್ಪಲಿ, ಶೂಸ್ ಎಲ್ಲನೂ ಸಿಗುತ್ತೆ. ವಿಸಿಟ್ ಮಾಡೋರು ಮಾಡ್ಬೋದು. ಲೈಟಿಂಗ್ಸ್ ಮಾತ್ರ ಸಖತ್ತಾಗೈತೆ, ನೋಡ್ತಾ ಇದ್ದರೆ ಹೋಗಲೇಬೇಕು ಅಂತ ಅನಿಸುತ್ತೆ. ಒಂದ್ಸಲ ಮಳೆ ಆದರೂ ಪರವಾಗಿಲ್ಲ ಅಂತ ವಿಸಿಟ್ ಮಾಡಿಕೊಂಡು ಬಂದ್ವಿ. ಅಷ್ಟೇ ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ದಿನ ಪ್ಲೀಸ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಡೈಲಿ ನನ್ನ ವ್ಲಾಗ್ಸ್ಗಳು ಬರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ನಮಸ್ಕಾರ.